ಹಾಯ್, ಹಲೋ, ನಮಸ್ಕಾರ. This is yours Karthik. So ಭಾನುವಾರದ ಶುಭಾಶಯಗಳು. ಸೊ ಮಟನ್ ಪಲಾವ್ ತಿನ್ನೋರು, ಚಿಕನ್ ಪಲಾವ್ ತಿನ್ನೋರು, ನಾಟಿ ಕೋಳಿ ತಿನ್ನೋರು, ಕಲೀಜ, ಬೋಟಿ, ರಕ್ತ, ಮೆದುಳು, ಎಲ್ಲರಿಗೂ ತಿನ್ನೋರಿಗೆ ನನ್ನ ಕಡೆಯಿಂದ ಒಂದು ಬೆಸ್ಟ್ ವಿಶಸ್. ಚೆನ್ನಾಗಿ ತಿನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ, ಹನುಮಂತು ಹೋಟ್ಲಿಗೆ ಹೋಗೋರು, ವೈಭವ್ ಮೆಸ್ಗೆ ಹೋಗೋರು, ಲಕ್ಷ್ಮಣ್ ಮೆಸ್ಗೆ ಹೋಗೋರು, ಆ್ಯಂಡ್ then ಯಾವುದು ನಮ್ಮ ಚಾಮುಂಡೇಶ್ವರಿ, ಆ್ಯಂಡ್ then ಗೌಡ್ರು ಮೆಸ್ಸು. ಸೊ ಯಾವುದೆಲ್ಲ ಮಟನ್ ಅಂಗಡಿಗಳೆಲ್ಲ ಇದೆ, ಎಲ್ಲ ಕಡೆ ಹೋಗಿ ಚೆನ್ನಾಗಿ ತಿನ್ನಿ, ಇವತ್ತು ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಭಾನುವಾರದ ಶುಭಾಶಯಗಳನ್ನ ಹೇಳ್ತಾ. ಸೊ ನಿನ್ನೆನೇ ನಾನು ಈ ಟಾಪಿಕ್ ಬಗ್ಗೆ ಮಾತಾಡಬೇಕಿತ್ತು, ಬಟ್ ನಿನ್ನೆ ಇನ್ನೂ ಆಗಿರಲಿಲ್ಲ. ಸೊ ಯಾವುದು ಅಂತ ಕೆಲವರು ಗೆಸ್ ಮಾಡ್ಬೋದು. ಆ್ಯಸ್ ಯೂಶ್ವಲ್ it's Karthik ಅಂತ ಹೇಳ್ತಾ, ಸೊ ನಮ್ಮ ಕರಗ, ಸೊ ಬೆಂಗಳೂರಲ್ಲಿ 800 ವರ್ಷ ಇತಿಹಾಸ ಇರೋ ಕರಗಕ್ಕೆ ನಮ್ಮ ರಾಜ್ಯ ಸರ್ಕಾರ ಈ ಬಾರಿ ದುಡ್ಡು ಕೊಟ್ಟಿಲ್ಲ. ದುಡ್ಡು ಕೊಟ್ಟರೆ ಅವ್ರಿಗೆ ಅವ್ರು ಕೊಟ್ಟಿದ್ದೀವಿ, ಇವ್ರಿಗೆ ಕೊಟ್ಟಿದ್ದೀವಿ, ಅದು ಇದು ಅಂತ ಹೇಳ್ತಾರೆ. ಆಮೇಲೆ ನಮ್ಮ ಸೋಕಾಲ್ಡ್ DK Shivakumar alias ಉಪಮುಖ್ಯಮಂತ್ರಿ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಾವುಟ ಹಾರಿಸಿದಂಥ ನಮ್ಮ ಏಕೈಕ ಕನ್ನಡಿಗರು, ಕನಕಪುರದ ಶೂರರು, ಸಾತನೂರಿನ ವೀರರು, ಈಗ ಹನಿ ಟ್ರ್ಯಾಪ್ ಆರೋಪ ಅವ್ರ ಮೇಲೆ ಬಂದಿರತಕ್ಕಂಥ ನಮ್ಮ ಅಪೂರ್ವ ಸಹೋದರ ಸೋಕಾಲ್ಡ್ ನಮ್ಮ ಹೆಮ್ಮೆಯ ಒಕ್ಕಲಿಗ DK Shivakumar ಸಾಹೇಬ್ರು ಹೇಳ್ತಾರೆ, ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿ ಇದ್ಮೇಲೆ ಹಂಗೆಲ್ಲ ಇದು ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಅಂತಾರೆ. ಆಯಿತು, ನಾವು ಕಾನೂನಿಗೆ ತುಂಬ ಗೌರವ ಕೊಡೋರು, ಸಂವಿಧಾನಕ್ಕೆ ನಾವು ಗೌರವ ಕೊಡೋರು, ಎಲ್ಲವೂ ಸರಿ DK Shivakumar ಸಾಹೇಬ್ರೆ. ಆದರೆ ಒಂದು ಇದೇ ಏನಾದ್ರೂ ನಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್. ನಾನು ಯಾಕೆ ಪರ್ಟಿಕ್ಯುಲರಾಗಿ ಅವ್ರಿಗೆ ಹೇಳ್ತೀನಿ, ನನ್ನ ಮುಸಲ್ಮಾನ್ ಬಂಧುಗಳಿಗೆ ಹೇಳ್ತೀನಿ ಅಂದರೆ, ಇಡೀ ರಾಜ್ಯದಲ್ಲಿ ಬೇರೆ ಯಾರಿಗೂ ಆಗದೆ ಇದ್ದಾಗ ಹೋಗಿ ನಮ್ಮ ಪಾಪ ನಿಂತ್ಕೊಳ್ಳಿ, ನನಗೇನು ಸಮಸ್ಯೆ ಇಲ್ಲ. ಇವರು ವೋಟ್ ಮಾಡ್ತಾರೋ ಇನ್ನೊಂದು ಓಟಿನ ರಾಜಕಾರಣನೋ ಅದೆಲ್ಲ ಒಂದು ಕಡೆ ಸೈಡಿಗಿಡೋಣ. ಅದೇನಾದರೂ ಆಗಿದರೆ ನೀವು ಹೋಗಿ ಅವ್ರ ಪರವಾಗಿ ದುಡ್ಡು ಕೊಡ್ತಿರ್ಲಿಲ್ವಾ, ನಿಲ್ತಾ ಇರಲಿಲ್ವಾ? ಸೊ ಶಿವಕುಮಾರ್ ಅವರೇ, ಈ ಮಟ್ಟಕ್ಕೆ ನೀವು ಹಿಂದೂಗಳನ್ನ ಕಡೆಗಣಿಸ್ಬೇಡಿ. ಆಯಿತು, ಒಂದೊಂದು ಹತ್ತತ್ತು ಸಾವಿರ, 224 ಜನ MLA, 75 ಜನ ಇವರು ಯಾರಪ್ಪ ನಮ್ಮ MLCಗಳು, ಅಲ್ಲಿಗೆ 300 ಜನ. 300 ಜನ, 300 ಜನಕ್ಕಲ್ಲೂ ನೀವು ಏನೋ 50-50 ಸಾವಿರ ಅಂತ ಮಾಡಿದ್ರು ಅದರ ಎರಡು ಪಟ್ಟು ದುಡ್ಡಾಗೋದು ಅಲ್ವಾ ಶಿವಕುಮಾರ್ ಸಾಹೇಬ್ರೆ? ನೀವು ಯಾಕೆ ಹಿಂಗೆ ಮಾಡಿದ್ರಿ ನನಗೆ ಗೊತ್ತಿಲ್ಲ. 10-10 ಸಾವಿರ ಕಲೆಕ್ಟ್ ಮಾಡಿದ್ರು 3 ಕೋಟಿ ಆಗೋದು. ಬೇಡ, ನಿಮ್ಮ ಕೈಯಿಂದನೇ ಕೊಡಿ. ಬೇರೆದಕ್ಕೆಲ್ಲದಕ್ಕೂ ಕೊಡ್ತೀರಾ, ಅಫೀಸ್ಮೆಂಟ್ ಸಹೋದರರಿಗೆ ಕೊಡ್ತೀರಾ, ಇನ್ನೊಬ್ರಿಗೆ ಕೊಡ್ತೀರಾ, ಅಯ್ಯೋ ಕಾಂಪೌಂಡ್ ಹಾಕೋದಕ್ಕೆ ಕೊಡ್ತೀರಾ. ಸೊ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಇದೇನಾದರೂ ಮುಸಲ್ಮಾನ್ ಬಂಧುಗಳು ಇನ್ನೊಬ್ಬರು ಮತ್ತೊಬ್ಬರು ಆಗಿದ್ರೆ ಅವ್ರದ್ದು ಕಮಿಟಿಗಳಿರುತ್ತೆ, ಇನ್ನೊಂದು ಮಾಡಿದರೆ. ಆದರೆ I am very proud of you. ಕರಗದ ಇದು ನಿನ್ನೆ ಎಲ್ಲ ನೋಡ್ತಾ ಇದ್ದೆ, ಅವರೇ ದುಡ್ಡು ಹಾಕಿ ಮಾಡಿದ್ದಾರೆ, ನಿಮಗೆಲ್ಲ ಒಳ್ಳೆಯದಾಗುತ್ತೆ. ಆ ಒಂದು ದ್ರೌಪದಿ ಅದನ್ನು ಹೊರ್ತಾರಲ್ಲ ಅವ್ರಿಗೂ ಸಹ ಒಳ್ಳೆಯದಾಗುತ್ತೆ. ಆ್ಯಂಡ್ then ಇದನ್ನು ಹಾರೈಸುವಂಥ, ದೃಷ್ಟಿ ತೆಗೆಯುವಂಥ ಮುಸಲ್ಮಾನ್ ಬಂಧುಗಳಿಗೂ ನನಗೆ ಒಳ್ಳೆಯದಾಗುತ್ತೆ. ಆದರೆ ಯಾವುದಕ್ಕೂ ಇದು ಮಾಡಬೇಡಿ. ನನ್ನ ಮೇಯ್ನ್ ಪಾಯಿಂಟ್ ಇದ್ದಿದ್ರೆ, ಇದು ಒಂದು BJP ಸರ್ಕಾರನೋ ಅಥವಾ ನಮ್ಮ ಕುಮಾರಸ್ವಾಮಿ ಅವರ ಸರ್ಕಾರ ಆಗಿದ್ದರೆ ಇಷ್ಟಕ್ಕೆ ಬಿಡ್ತಾಯಿದ್ರಾ? ಸೊ ಏನೋ ಒಂದು ಮಾಡಿರೋರು. ದಯಮಾಡಿ ವೋಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ವೋಟ್ ಹಾಕಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ. BBMP ಚುನಾವಣೆ ಬರ್ತಾಯಿದೆ, ಇವರು ಅದನ್ನೂ ಮಾಡಲ್ಲ ನಮಗೆ ಇರೋ ಇಂಟರ್ನಲ್ ಮಾಹಿತಿ ಪ್ರಕಾರ. ಬೈ ಚಾನ್ಸ್ ಅದು ನಡೆದಂಥ ಸಂದರ್ಭದಲ್ಲಿ ಇದೆಲ್ಲನೂ ಯೋಚನೆ ಮಾಡಿ. ನಿಜವಾಗ್ಲೂ ಕರಗದ ದೇವರು ಇವ್ರಿಗೆಲ್ಲ ಒಳ್ಳೇದು ಮಾಡ್ತಾರಾ ಅನ್ನೋದೇ ಈಗ ಯಕ್ಷ ಪ್ರಶ್ನೆ. ಸೊ it is ಇಲ್ಲಿಂದನೇ ಡೌನ್ಫಾಲ್ ಶುರು ಅಂತ ನನ್ನ ಮನಸ್ಸು, ನನ್ನ ಚಾಮುಂಡೇಶ್ವರಿ ತಾಯಿ, ನನ್ನ ರಾಘವೇಂದ್ರ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ಯಾವ ಮಟ್ಟಕ್ಕೆ ನಮ್ಮನ್ನ ಕೀಳಾಗಿ ನೋಡ್ತಾರೆ ನನಗಂತೂ ಗೊತ್ತಿಲ್ಲ. ಒಂದು ಶಿವಕುಮಾರ್ ಸಾಹೇಬ್ರೆ, ಅದೇನೇ ಇರಲಿ, ಕೋರ್ಟಲ್ಲಿರಲಿ, ನೀವು ದೊಡ್ಡ ಮನ್ಸು ಮಾಡಿ ಹಾಕ್ಬೋದಿತ್ತು. ರಾಮಲಿಂಗಾರೆಡ್ಡಿ ಅವರೇ, ನಿಮ್ಮ ಮೇಲೆ ನನಗೆ ತುಂಬ ಗೌರವ ಇದೆ, but you are also neglected. ನೀವು ಕರಗ ಉತ್ಸವನ ನೆಗ್ಲೆಕ್ಟ್ ಮಾಡಿದ್ದೀರಾ. ಸೊ ಅಲ್ಲಿರೋವಂಥ ದೈವಾನು ದೈವಗಳು ನಿಮ್ಮನ್ನ ನೆಗ್ಲೆಕ್ಟ್ ಮಾಡಿ ಛತ್ರಿ ಮಾಡಿಸ್ದಂಗೆ ಮಾಡಿಸ್ತಾರೆ. ಇದು ಸತ್ಯ, ಖಚಿತ, ಉಚಿತ, ನಿಶ್ಚಿತ. So it's a signing off. So Sunday ನಾನು ಇಲ್ಲಿಗೆ ಇದನ್ನು ಮುಗಿಸ್ತಾ ಇದ್ದೀನಿ ಈ ಟಾಪಿಕ್ನ. ಮತ್ತೊಂದು ಮಗದೊಂದು ಇನ್ನೊಂದು ಟಾಪಿಕ್ನೊಂದಿಗೆ ಬರ್ತೀನಿ. ನಮಸ್ಕಾರ ಸ್ನೇಹಿತರೆ. As usual, it's a signing off. It's yours Karthik.